ನಮಸ್ಕಾರ. ನಮ್ಮ ಇಂದಿನ ವಿಷಯ ಶಂಕರಾಚಾರ್ಯರು, ಬ್ರಹ್ಮಸೂತ್ರಗಳು ಮತ್ತು ಬ್ರಹ್ಮಸೂತ್ರಗಳ ಭಾಷ್ಯದಲ್ಲಿರ್ತಕ್ಕಂಥ ತಾರತಮ್ಯ ಕುರಿತಾಗಿದೆ. 19ನೇ ಶತಮಾನದ ಕೊನೆಯ ದಶಕಗಳಲ್ಲಿ ಸ್ವಾಮಿ ವಿವೇಕಾನಂದರವರು ಮುಂದಿನ ಶತಮಾನಗಳಲ್ಲಿ ವೈಜ್ಞಾನಿಕವಾಗಿ ಮುಂದುವರಿತಾ ಇರತಕ್ಕಂಥ ಮಾನವನಿಗೆ ಅಂತಿಮ ತತ್ವ ಬ್ರಹ್ಮನ್ ಪ್ರತಿಪಾದಿಸ್ತಕ್ಕಂಥ ವೇದಾಂತ ಹೊರತಾಗಿ ಬೇರೆ ಯಾವುದೇ ಆಧ್ಯಾತ್ಮಿಕ ಅನುಷ್ಠಾನದ ದಾರಿ ಇಲ್ಲ, ಇಡೀ ಜಗತ್ತೇ ವೇದಾಂತವನ್ನು ಒಪ್ತಕ್ಕಂಥ ಅನಿವಾರ್ಯತೆಗೆ ಒಳಗಾಗಲಿದೆ ಅಂತ ಸಾರಿದರು. ಸ್ವಾಮಿಗಳ ಅತ್ಯುತ್ಸಾಹಿ ಹಿಂಬಾಲಕರಾಗಿದ್ದಂತಹ ಕುವೆಂಪು ಅದಕ್ಕೆ ತಾಳ ಹಾಕ್ತಾ ಚಿಂತೆಗೆ ಶ್ರುತಿ, ನಡತೆಗೆ ಸ್ಮೃತಿ, ದೇವರೇ ಗತಿ ಪ್ರಾಚಾರ್ಯ ಅಂತ ಮೈದುಂಬಿ ಹಾಡಿದರು. ಪಾಶ್ಚಾತ್ಯರು ತಮ್ಮದೇ ಆದಂಥ ಸಂಸ್ಕೃತಿ ನಾಗರಿಕತೆಗಳ ಮೂಲಕ ವ್ಯಕ್ತಿಗತವಾದ ಮುನ್ನಡೆ ಸಾಧಿಸೋದಕ್ಕೆ ಆಸ್ಪದ ಇಲ್ಲ, ಅದಕ್ಕೆ ವೇದಾಂತ ಹೊರತು ಬೇರೆ ದಾರಿ ಇಲ್ಲ ಅಂತಕ್ಕಂಥ ಒಮ್ಮತದ ತೀರ್ಮಾನ ಇದಾಗಿದೆ. ಕುವೆಂಪುರವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವೇದಾಂತ ಒಂದೇ ಹಿಂದೂ ಧರ್ಮದ ತಾತ್ವಿಕ ಅಡಿಗಟ್ಟಾಗಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಸೂಚಿಸೋದ್ರ ಮೂಲಕ ತಮ್ಮ ವೈಚಾರಿಕ ಹೀನತೆಯನ್ನ ಮತ್ತು ಬೌದ್ಧಿಕ ಸ್ಥಗಿತತೆಯನ್ನ ತೋರಿಸ್ತಾರೆ. ವಿವೇಕಾನಂದರು ಮತ್ತು ಕುವೆಂಪು ಇಬ್ಬರ ಮನಸ್ಸಿನಲ್ಲಿಯೂ ಕೂಡ ಶಂಕರಾಚಾರ್ಯರ ಅದ್ವೈತ ವೇದಾಂತ ಇತ್ತು. ಹಿಂದೂ ಧರ್ಮದ ಶ್ರೇಷ್ಠತೆಯನ್ನ ಅದ್ವೈತದ ಏಕತ್ವದ ಮೂಲಕ ಎತ್ತಿ ತೋರಿಸುವವರ ಮನಸ್ಸಿನಲ್ಲೂ ಕೂಡ ಇದೇ ಇರುತ್ತೆ. ಈ ಎಲ್ಲ ಅದ್ವೈತ ವೇದಾಂತದ ಮೂಲ ತತ್ವಗಳು ಬ್ರಹ್ಮಸೂತ್ರಗಳಲ್ಲಿದ್ದಾವೆ. ಶಂಕರಾಚಾರ್ಯರು ಈ ಬ್ರಹ್ಮಸೂತ್ರಗಳಿಗೆ ಬರೆದಂತಹ ಭಾಷ್ಯಗಳು ಹೇಗೆ ವರ್ಣ ತಾರತಮ್ಯವನ್ನು ಪ್ರತಿಪಾದನೆ ಮಾಡ್ತೇವೆ ಅನ್ನೋದನ್ನ ನಾವೀಗ ನೋಡೋಣ. ಭಾರತದ ಧಾರ್ಮಿಕ ಮತ್ತು ಸಾಮಾಜಿಕ ಜೀವನವನ್ನ ಧರ್ಮಶಾಸ್ತ್ರಗಳು ಮತ್ತು ಧರ್ಮಸೂತ್ರಗಳು ನಿರ್ದೇಶನ ಮಾಡ್ತವೆ. ಧರ್ಮಸೂತ್ರಗಳು ಸ್ಮೃತಿಗಳು ಅಂತ ಹೆಸರಾಗಿದೆ. ಇವುಗಳಲ್ಲಿ ಪರಾಶರ, ಗೌತಮ, ಗೋಬಿಲ, ಯಾಜ್ಞವಲ್ಕ್ಯ, ಮನು ಮುಂತಾದರ ಸ್ಮೃತಿಗಳು ಹೆಸರುವಾಸಿಯಾಗಿದ್ದಾವೆ. ಧರ್ಮಶಾಸ್ತ್ರ ಮತ್ತು ಧರ್ಮಸೂತ್ರಗಳು ದ್ವಿಜರಲ್ಲದ ನಾಲ್ಕನೆಯ ವರ್ಣದ ಶೂದ್ರರನ್ನ ಬಹಳ ಕೀಳಾಗಿ ಕಾಣ್ತವೆ. ಬ್ರಹ್ಮಸೂತ್ರದ ಸಮನ್ವಯ ಹೆಸರಿನ 1ನೇ ಅಧ್ಯಾಯದ 3ನೇ ಖಂಡದಲ್ಲಿರ್ತಕ್ಕಂಥ 35, 36 ಮತ್ತು 38ನೇ ಸೂತ್ರಗಳಿಗೆ ಬರೆದಂತಹ ಭಾಷ್ಯದಲ್ಲಿ ಶಂಕರಾಚಾರ್ಯರು ಮನು ಹೇಳಿದ್ದೆಲ್ಲವೂ ಚಿಕಿತ್ಸಕ ಔಷಧಿ ಅಂತಕ್ಕಂಥ ಶಿಫಾರಸನ್ನ ಮಾಡ್ತಾರೆ. ಉಪನಿಷತ್ತಿನಲ್ಲಿ ಬರ್ತಕ್ಕಂಥ ಜಾನಶ್ರುತಿ ಮಹಾರಾಜ ಹುಟ್ಟಿನಿಂದ ಕ್ಷತ್ರಿಯ, ಆದ್ದರಿಂದಲೇ ಆತನ ಬಳಿ ಸಂಪತ್ತು ಇತ್ತು, ಆದ್ದರಿಂದಲೇ ಆತ ಬ್ರಹ್ಮಜ್ಞಾನ ಪಡೆಯೋದಕ್ಕೆ ಸಾಧ್ಯವಾಯಿತು ಅಂತ ವ್ಯಾಖ್ಯೆ ಮಾಡ್ತಾರೆ. ಸ್ಮೃತಿಗಳು ಶೂದ್ರ ವೇದಗಳನ್ನ ಕೇಳೋದನ್ನ, ಅಧ್ಯಯನ ಮಾಡೋದನ್ನ ಮತ್ತು ಜ್ಞಾನ ಪಡೆಯೋದನ್ನ ನಿಷೇಧಿಸ್ತವೆ. ಆದ್ರಿಂದ ಶೂದ್ರರಿಗೆ ವೇದಾಧ್ಯಯನಗಳು ಸಲ್ಲುವಂತ ಶಂಕರಾಚಾರ್ಯರು ವಾದ ಮಾಡ್ತಾರೆ. ಅವರು ಮನುಸ್ಮೃತಿಯನ್ನ ಉಲ್ಲೇಖಿಸಿ ಶೂದ್ರನಿಗೆ ಒಂದೇ ಹುಟ್ಟು, ಆತನಿಗೆ ಪಾಪಗಳಿಲ್ಲ, ಶುದ್ಧಿಯೂ ಇಲ್ಲ ಅಂತ ಮುಂದುವರಿಸಿ ಶೂದ್ರನಾಗಿ ಹುಟ್ಟಿದವನಿಗೆ ವೇದಗಳ ಜ್ಞಾನ ಪಡಿತಕ್ಕಂಥ ಹಕ್ಕಿಲ್ಲ. ಧರ್ಮಶಾಸ್ತ್ರಗಳು ಸೂತ್ರಗಳು ಸೂಕ್ತಿ ಪುರಾಣಗಳನ್ನ ಕೇಳ್ತಕ್ಕಂಥ ಹಕ್ಕನ್ನು ಮಾತ್ರ ಶೂದ್ರನಿಗೆ ಕೊಟ್ಟಿವೆ. ವಿದುರ ಮತ್ತು ಧರ್ಮವ್ಯಾಧ ತಮ್ಮ ಹಿಂದಿನ ಜನ್ಮಗಳಲ್ಲಿ ಪಡೆದಂತಹ ಪುಣ್ಯ ಫಲದಿಂದ ಜ್ಞಾನಿಗಳಾದರು ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಗೌತಮ ಧರ್ಮಸೂತ್ರವನ್ನು ಉಲ್ಲೇಖಿಸಿ ವೇದಗಳನ್ನು ಕೇಳಿದ ಶೂದ್ರನ ಕಿವಿಗೆ ಸೀಸ ಅರಗು ಒಯ್ದು ಮುಚ್ಚಬೇಕು ಅನ್ನೋದಕ್ಕೆ ಬಲವಾದ ಬೆಂಬಲವನ್ನು ಅವರು ಕೊಡ್ತಾರೆ. ವಶಿಷ್ಠ ಧರ್ಮಸೂತ್ರವನ್ನು ಉಲ್ಲೇಖ ಮಾಡಿ ಶೂದ್ರ ನಡೆದಾಡ್ತಕ್ಕಂಥದ್ದು ಸುಡುಗಾಡು ಅಂತ ಶಂಕರಾಚಾರ್ಯರು ಗುಡುಕ್ತಾರೆ. ಅದರಿಂದ ಶಂಕರಾಚಾರ್ಯರು ಪ್ರತಿಪಾದನೆ ಮಾಡ್ತಾ ಇದ್ದಂತಹ ಬ್ರಹ್ಮಜ್ಞಾನ, ಬ್ರಹ್ಮಜ್ಞಾನಿಯ ಸಮದರ್ಶಿತ್ವ ಮತ್ತು ಐಕ್ಯತೆ ಕೇವಲ ಬುಡುಬುಡುಕಳಿಗಾಗಿದ್ವು ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರಬಹುದು. ಮುಂದಿನ ವಿಡಿಯೋಗಳಲ್ಲಿ ನಾವು ಶಂಕರಾಚಾರ್ಯರು ಭಗವದ್ಗೀತೆಗೆ ಬರೆದಿರ್ತಕ್ಕಂಥ ಭಾಷ್ಯಗಳಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಇಂತಹ ವರ್ಣ ತಾರತಮ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.